ಬ್ರೋ, ಇಲ್ಲಿಂದ ಅಂಜನಾದ್ರಿ ಬೆಟ್ಟ 60 ಕಿಲೋಮೀಟರ್ ಇದೆ. ಓ, ಅಂಜನಾದ್ರಿ ಬೆಟ್ಟ ಅಂದಾಗೆ ನೆನಪಾಯ್ತು. ಭಾರತದ ಹಿಂದೂ ಪವಿತ್ರ ಗ್ರಂಥಗಳಲ್ಲಿ ರಾಮಾಯಣನೂ ಒಂದು. ಆ ರಾಮಾಯಣದಲ್ಲಿ ಸುಮಾರು 60ರಿಂದ 70 ಭಾಗ ಹನುಮಂತನ ಸೇವೆಗಳಿದೆ, ಹಲವಾರು ಪಾತ್ರಗಳಿವೆ. ರಾಮ ಹುಟ್ಟಿದ್ದು ಉತ್ತರ ಪ್ರದೇಶ ಅಯೋಧ್ಯೆಯಲ್ಲಿ. ಅಲ್ಲಿನ ಜನ ಆಗ್ಲಿ, ಅಲ್ಲಿನ ಸರ್ಕಾರ ಆಗ್ಲಿ, ಅದು ಸೆಂಟ್ರಲ್ ಗೌರ್ಮೆಂಟ್ ಜೊತೆ ಸೇರ್ಕೊಂಡು ಅಯೋಧ್ಯೆನ ಎಷ್ಟೊಂದು ದೊಡ್ಡದಾಗಿ ಡೆವಲಪ್ ಮಾಡಿದ್ದಾರೆ ಅಂದ್ರೆ ಅದು ವಿಶ್ವವಿಖ್ಯಾತವಾಗಿ ಡೆವಲಪ್ ಮಾಡಿದ್ದಾರೆ. ಇಂಡಿಯಾದ ನಂಬರ್ 1 ಟೆಂಪಲ್ ಆಗಿ ಮಾಡಿದ್ದಾರೆ. ಹನುಮಂತ ಹುಟ್ಟಿದ್ದು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು, ಅದು ನಮ್ಮ ಕರ್ನಾಟಕದಲ್ಲಿ. ಇದು ನಮ್ಮ ಕನ್ನಡಿಗರ ಹೆಮ್ಮೆ ಅಂತಾನೆ ಹೇಳ್ಬೋದು. ಈ ವಿಷಯ ನಮ್ಮ ಜನಗಳಿಗೆ ಗೊತ್ತಿದೆ, ನಮ್ಮ ರಾಜ್ಯಕ್ಕೆ ಗೊತ್ತಿದೆ, ಇದು ನಮ್ಮ ದೇಶಕ್ಕೆಲ್ಲ ಗೊತ್ತಿದೆ, ಬೇರೆ ದೇಶಗಳಿಗೂ ಗೊತ್ತಿದೆ. ಯಾಕಂತಂದ್ರೆ ಗೂಗಲಲ್ಲಿ ಹುಡುಕಿದ್ರೆ ಸಿಗೋದೇ ಅಂಜನಾದ್ರಿ ಬೆಟ್ಟ. ಆದ್ರೆ ನಮ್ಮ ಸರ್ಕಾರಕ್ಕೆ ಯಾಕೆ ಗೊತ್ತಾಗ್ತಾ ಇಲ್ಲ? ಅಲ್ಲಿ ಯಾಕೆ ಯಾವುದೇ ರೀತಿ ಡೆವಲಪ್ ಮಾಡ್ತಾ ಇಲ್ಲ? ಭಾರತದಲ್ಲಿ ರಾಮನ್ಗೆ ಎಷ್ಟು ದೈವಾತ್ಮಕವಾಗಿ ನಂಬಿ ಪೂಜೆ ಮಾಡ್ತಾರೋ ಅಷ್ಟೇ ಹನುಮಂತನಿಗೂ ನಂಬಿ ಪೂಜೆ ಮಾಡ್ತಾರೆ. ರಾಮ ಹುಟ್ಟಿರೋ ಸ್ಥಳ ಮಾತ್ರ ಇಂಡಿಯಾಕ್ಕೆ ನಂಬರ್ 1 ಆಗಿದೆ. ಹನುಮಂತ ಹುಟ್ಟಿರೋ ಸ್ಥಳ ಯಾಕೆ ಇನ್ನೂ ಮೇಲ್ಗಡೆ ತಲೆ ಎತ್ತಾ ಇಲ್ಲ? ಮೇನ್ ವಿಷಯ ಏನಪ್ಪಾ ಅಂತಂದ್ರೆ, ಈ ರಾಮ ಮಂದಿರ ಏನಿದೆ ಅದ್ರ ಸುತ್ತ 5 ಕಿಲೋಮೀಟರ್ ಯಾವುದೇ ರೀತಿ ಮಾದಕ ವಸ್ತುಗಳಾಗ್ಲಿ ಮದ್ಯದ ವಸ್ತುಗಳಾಗ್ಲಿ ಮಾರಾಟ ಮಾಡಾಗಿಲ್ಲ. ಅಲ್ಲಿನ ಜನಗಳೇ ಆಗ್ಲಿ ಗೌರ್ಮೆಂಟ್ ಆಗ್ಲಿ ಆ ತರ ಸ್ಟ್ರಿಕ್ಟ್ ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಅಂಜನಾದ್ರಿ ಬೆಟ್ಟದಲ್ಲಿ ನಾನ್ ನೋಡಿದ ಕೆಲವು ದೃಶ್ಯಗಳೇನಿದೆ ಅದು ಪ್ರತಿಯೊಬ್ಬ ಭಕ್ತಾದಿಗಳನ್ನು ಬೇಜಾರ್ ಮಾಡಿಸುತ್ತೆ. ಆ ಬೆಟ್ಟದ ಮೇಲೆ ಬಿದ್ದಿರೋ ಪ್ಲಾಸ್ಟಿಕ್ ಆಗ್ಲಿ, ಐಸ್ ಕ್ರೀಮ್ ಡಬ್ಬಗಳಾಗ್ಲಿ, ಆ ಡ್ರಿಂಕ್ಸ್ ಮಾಡಿ ಬಿಟ್ಟೋಗಿರೋ ಪ್ಯಾಕೆಟ್ಗಳಾಗ್ಲಿ, ಆ ಮೆಟ್ಲತ್ ಬೇಕಾದ್ರೆ ಸೈಡಲ್ಲಿ ಗುಟ್ಕಾ ತಿಂದು ಉಗ್ದಿರೋದಾಗ್ಲಿ, ಇವೆಲ್ಲ ನೋಡಿದಾಗ ಭಯಂಕರ ಬೇಜಾರಾಗೋಯ್ತು ಗುರು ನನ್ಗಂತೂ. ಅಲ್ಲ ಗುರು, ರಸ್ತೆ ರೆಡಿ ಮಾಡಿಸ್ತೀನಿ ಅಂದ್ಬಿಟ್ಟು ಕೋಟಿ ಕೋಟಿ ಲೂಟಿ ಮಾಡಾಕ್ತೀರಾ? ಸಿಟಿಯಲ್ಲಿರೋ ಪಾರ್ಕು ಕೆರೆಗಳನ್ನೆಲ್ಲ ಮುಚ್ಚಿಬಿಟ್ಟು ಅಪಾರ್ಟ್ಮೆಂಟ್ಗಳನ್ನ ಎದ್ದೇಳಿಸಿರ್ತೀರಾ. ಅಷ್ಟು ದುಡ್ಡು ಮಾಡಿದ್ರು ಸಾಕಾಗಲ್ಲ ಅಂದ್ಬಿಟ್ಟು ಇನ್ಯಾವ್ದಾದ್ರು ಮೂಲೆಯಲ್ಲಿ ದುಡ್ಡು ದೇಪೋದು ಅಂತ ಯೋಚನೆ ಮಾಡ್ತಾ ಇರ್ತೀರಾ. ಆದ್ರೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಯಾ ನನ್ನ ಮಗನಿಗೂ ಪುರ್ಸೊತ್ತಿಲ್ಲ. ಅಂಜನಾದ್ರಿ ಬೆಟ್ಟ ಏನಾದ್ರು ನಾರ್ತ್ ಇಂಡಿಯಾ ಕಡೆ ಏನಾದ್ರು ಇದ್ದಿದ್ರೆ, ಅಂದ್ರೆ ಹನುಮಂತ ಏನಾದ್ರು ಆ ಕಡೆ ಏನಾದ್ರು ಹುಟ್ಟಿದ್ರೆ ಅಲ್ಲಿನ ಗೌರ್ಮೆಂಟ್ ಒಂದೊಳ್ಳೆ ಟೂರಿಸಂ ಪ್ಲೇಸ್ ಮಾಡಾಕ್ತಾ ಇತ್ತು. ಯಾಕೆ ಗೊತ್ತಾ? ಆ ಬೆಟ್ಟ ಹತ್ತಿ ನೋಡಿ ಗುರು, ತುಂಗಭದ್ರಾ ನದಿ ಕಾಣಿಸುತ್ತೆ, ವಿಜಯನಗರದ ಸಾಮ್ರಾಜ್ಯ ಹಂಪಿ ಕಾಣಿಸುತ್ತೆ, ಸುತ್ತಮುತ್ತ ಇರೋ ಪರಿಸರ ನೋಡಿ ಒಳ್ಳೆ ಸ್ವರ್ಗದಲ್ಲಿರೋ ಫೀಲ್ ಆಗುತ್ತೆ. ಅಲ್ಲಿರೋ ಬಂಡೆನ ಗಮನಿಸ್ತಾ ಹೋದ್ರೆ ಒಂದೊಂದ್ ಬಂಡೆನೂ ಹನುಮಂತನ ಮುಖದ ಆಕಾರಗಳು ಹೋಲ್ತವೆ. ಕರೆಕ್ಟ್ ಆಗಿ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಕ್ಕೆ ಕರೆಕ್ಟ್ ಆಗಿರೋದೊಂದು ರೋಡ್ ಇಲ್ಲ ಗುರು. ಅಲ್ಲಿ ರೋಡ್ ಹೆಂಗೋ ಇರ್ಲಿ, ಕರೆಕ್ಟ್ ಆಗಿ 4 ಬಸ್ ಬಿಟ್ಟಿಲ್ಲ ಅಲ್ಲಿಗೆ. ಅಲ್ಲಿಗೆ ಬರೋ ಜನಗಳೆಲ್ಲ ಆಟೋ, ಲಾರಿ, ಟೆಂಪೋ ಈ ತರ ಟ್ರ್ಯಾಕ್ಟರ್ಗಳಲ್ಲೆಲ್ಲ ಬರ್ತಾರೆ. ಇನ್ಯಾವಾಗ ನಮ್ ಗೌರ್ಮೆಂಟ್ ಇದನ್ನ ಟೂರಿಸಂ ಪ್ಲೇಸ್ ಮಾಡೋದು? ಒಂದ್ ವಿಷಯ ಮೇನ್ ಆಗಿ ಏನಪ್ಪಾ ಅಂತಂದ್ರೆ, ಇದೇ ತರ ನಮ್ ಗೌರ್ಮೆಂಟು ಈ ತರ ಮೇನ್ ಮೇನ್ ಆಗಿರೋ ದೇವಸ್ಥಾನಗಳನ್ನ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾ ಇದ್ರೆ ಒಂದಲ್ಲ ಒಂದ್ ದಿನ ನಮ್ಮ ಹಿಂದೂ ಇತಿಹಾಸಗಳು ಹಂಗೆ ಮುಚ್ಚೋಗ್ತಾ ಇರ್ತವೆ. ಮುಂದೆ ಫ್ಯೂಚರ್ಗೆ ಮಕ್ಕಳುಗಳು ಕೇಳ್ತವೆ, ರಾಮ ಹುಟ್ಟಿದ್ದಲ್ಲಿ ಹನುಮಂತ ಹುಟ್ಟಿದ್ದೆಲ್ಲಿ ಅಂತ. ಅವಾಗ ಏನ್ ಆನ್ಸರ್ ಕೊಡ್ತೀರಾ?
ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ? ಥು, ನಿನ್ ಜನ್ಮಕ್ಕೆ ಹೋಗು.